ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಸಿವಿಲ್ ಪಿ ಸಿ ಇಂದು ನಡೆದಂತಹ non H K civil P C question ಪೇಪರನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಐವತ್ತು ಪ್ರಶ್ನೆಗಳನ್ನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ಸೊ ಆ ಒಂದು ವಿಡಿಯೋನ ಯಾರು ನೋಡಿಲ್ಲಲ್ಲ, ಅದನ್ನು ನೋಡಿ ನಂತರದಲ್ಲಿ ಇದನ್ನು ನೋಡಿದರೆ ನಿಮಗೆ ಕಂಟಿನ್ಯೂಸ್ ಆಗಿ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು. ಇವಾಗ ಐವತ್ತೊಂದನೇ ಪ್ರಶ್ನೆಯಿಂದ ಈ ಒಂದು ವಿಡಿಯೋದಲ್ಲಿ ನಾನು ಏನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ಐವತ್ತೊಂದನೇ ಪ್ರಶ್ನೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹದ್ದಿದೆ. ಇಲ್ಲಿ ಪ್ರಮುಖವಾಗಿ ಮೆಂಟಲ್ ಎಬಿಲಿಟಿ ಕ್ವಶನನ್ನು ಒಂದು ಆನ್ಸರ್ಸ್ಗಳನ್ನ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ಎಸ್, ಆಪ್ಷನ್ ಡಿ ಆಗಿರುತ್ತೆ ನೋಡಿದು. ಐವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. Then ಐವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ. ಐವತ್ನಾಲ್ಕನೇ ಪ್ರಶ್ನೆ ಆಪ್ಷನ್ ಸಿ. ಐವತ್ತೈದನೇ ಪ್ರಶ್ನೆ ಆಪ್ಷನ್ ಬಿ. ಐವತ್ತಾರನೇ ಪ್ರಶ್ನೆ ಆಪ್ಷನ್ ಡಿ. ಓಕೆ, ಎಸ್, ಐವತ್ತೇಳನೇ ಪ್ರಶ್ನೆ ನೋಡೋಣ. ಇಲ್ಲಿಂದ ಮತ್ತೆ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿವರೆಗೂ ಕೂಡ ಮೆಂಟಲ್ ಎಬಿಲಿಟಿ ಕ್ವಶನ್ ಆನ್ಸರ್ಸ್ಗಳಿದ್ವು. ಅರ್ಥಶಾಸ್ತ್ರದಲ್ಲಿ ಜಿ ಡಿ ಪಿ ಎಂದರೆ ಅಂತಂದಿದೆ. ಐವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ gross domestic product, option B right answer ನೋಡಿ. ಇದು ಎಷ್ಟು ಮಹಾರತ್ನ ಪಿ ಎಸ್ ಯುಗಳಿವೆ ಅಂತಂದು ಕೇಳಿದ್ದಾರೆ. ಐವತ್ತೆಂಟನೇ ಪ್ರಶ್ನೆಗೆ ಹದಿಮೂರು ನೋಡಿ. ಸೈಬರ್ ಅಪರಾಧಗಳನ್ನು ವರದಿ ಮಾಡಲು ಈ ಕೆಳಗಿನ ಯಾವ ಸಹಾಯವಾಣಿಯನ್ನು ರಚಿಸಲಾಗಿದೆ? ಸರಿಯಾದ ಉತ್ತರ option B one nine three zero. Yes, ಇಲ್ಲಿ ಒಂದು ಏನಂದರೆ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಇದೆ, ಅರವತ್ತನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ. ಎಸ್, ಅರವತ್ತೊಂದನೇ ಪ್ರಶ್ನೆ, ಪುಸ್ತಕವಾಗಿ ನಂತರ ಪ್ರಕಟವಾದ ಪ್ರಸಿದ್ಧ ಭಾಷಣ ಅನಿಹಿಲೇಷನ್ ಆಫ್ ಕಾಸ್ಟ್ ಇದು ಬರೆದವರು ಯಾರು ಅಂತಂದು ಕೇಳಿದ್ದಾರೆ. ಅನಿಹಿಲೇಷನ್ ಆಫ್ ಕಾಸ್ಟ್ ಬರೆದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಕೆಳಗಿನ ಯಾವ ಪ್ರಾಧಿಕಾರವು ದೇಶದಲ್ಲಿ ವಿಮಾ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ option B I R D I. ಮಾಹಿತಿ ಹಕ್ಕು ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತು? Option C R T I, ಇದು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್. ಮುಂದಿನ ಪ್ರಶ್ನೆ, ಡಿ ಎಸ್ ಎಲ್ ಆರ್ ಕ್ಯಾಮೆರಾದಲ್ಲಿ ಡಿ ಎಸ್ ಎಲ್ ಆರ್ ಎಂದರೆ? Option B digital single lens reflect. ಈ ಪರೀಕ್ಷೆಗೆ ಕನಿಷ್ಠ ಅರ್ಹತೆಗಳಲ್ಲಿ ಒಂದಾಗಿ ಸೂಚಿಸಲಾದ ರಿನ್ನೆ ಪರೀಕ್ಷೆಯು ಇದಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರವಣ. ಎಸ್, ಅರವತ್ತಾರನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ದೇಶಗಳಲ್ಲಿ ಯಾವುದು ಇನ್ನೂ ಅಥವಾ ಇದುವರೆಗೂ ಕೂಡ ಮಹಿಳೆಯರನ್ನು ಸರ್ಕಾರದ ಮುಖ್ಯಸ್ಥೆಯನ್ನಾಗಿ ಆಯ್ಕೆ ಮಾಡಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಯುನೈಟೆಡ್ ಸ್ಟೇಟ್ಸ್. ಇತ್ತೀಚೆಗೆ ಮುಕ್ತಾಯಗೊಂಡ Australian Open two thousand twenty four ಚಾಂಪಿಯನ್ಶಿಪ್ನಲ್ಲಿ ರೋಹನ್ ಬೋಪಣ್ಣರವರ ಒಂದು ಡಬಲ್ಸ್ ಜೊತೆ ಆಟಗಾರರು ಆದವರು ಯಾರು ಅಂತಂದು ಕೇಳಿದ್ದಾರೆ. ಆಪ್ಷನ್ ಡಿ ಇವರಲ್ಲಿ ಯಾರು ಕೂಡ ಅಲ್ಲ.
ಒಂದು ಸೆಕೆಂಡ್. ಇದರ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಅರವತ್ತೇಳನೇ ಪ್ರಶ್ನೆಗೆ ಆಪ್ಷನ್ ಬಿ ನೋಡಿ, ಮ್ಯಾಥೋ ಎಬ್ಡೆನ್ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದ ಮೂಲಭೂತ ಹಕ್ಕು? ಇದರ ಸರಿಯಾದ ಉತ್ತರ ಆಪ್ಷನ್ ಡಿ, ಅಂದರೆ ಎಲ್ಲವೂ ಹಕ್ಕು ಹೌದು. ಸ್ವಾತಂತ್ರ್ಯದ ಹಕ್ಕು, ಶಿಕ್ಷಣದ ಹಕ್ಕು, ಬದುಕು ಹಕ್ಕು ಎಲ್ಲವೂ ಕೂಡ ಹೌದು, ಎಲ್ಲವೂ ಹೌದು. ಎಸ್, ಅರವತ್ತೊಂಬತ್ತನೇ ಪ್ರಶ್ನೆ, ವರ್ತಮಾನ ಅಥವಾ ಪ್ರಸ್ತುತ ಭಾರತದಲ್ಲಿರುವಂಥ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಅಂತ ಕೇಳಿದರೆ ಎಂಟು, ಇಪ್ಪತ್ತೆಂಟು ಎಂಟು ಅಂತ ಹೇಳ್ತೇವೆ. ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಒಂದು ಏನು ರಾಷ್ಟ್ರ ರಾಜಧಾನಿ ದೆಹಲಿ ಅಂತ ಹೇಳ್ತೇವೆ. ಬಟ್ ಇಲ್ಲಿ ಯೂನಿಯನ್ ಟೆರಿಟರೀಸ್ ಅಥವಾ ಏನು ಕೇಂದ್ರಾಡಳಿತ ಪ್ರದೇಶ ಅಂತ ಕೇಳಿದರೆ ಎಂಟು ರೈಟ್ ಆನ್ಸರ್ ಆಗುತ್ತೆ ನೋಡಿ. ಎಸ್, ಎಪ್ಪತ್ತನೇ ಪ್ರಶ್ನೆ, ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಭಾರತೀಯ ಸಂವಿಧಾನವು ತನ್ನ ಎಲ್ಲ ನಾಗರಿಕರಿಗೆ ಯಾವ ಸ್ವಾತಂತ್ರ್ಯವನ್ನು ಪಡೆಯಲು ಶ್ರಮಿಸುತ್ತದೆ? ಆಪ್ಷನ್ ಎ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಇತ್ತೀಚೆಗೆ ಸುದ್ದಿಯಲ್ಲಿರುವಂಥ ಜೆ ಎನ್ ಒನ್ ರೂಪಾಂತರವು ಬೇರೆ ಸ್ವರೂಪವು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಡಿ, ಇದರಲ್ಲಿ ಯಾವುದೂ ಕೂಡ ಅಲ್ಲ. ಎಪ್ಪತ್ತೆರಡನೇ ಪ್ರಶ್ನೆ, ಒಂದು ಮೆಂಟಲ್ ಎಬಿಲಿಟಿ ಪ್ರಶ್ನೆ ಇದೆ ನೋಡಿ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ. ಎಸ್, ಎಪ್ಪತ್ತ್ಮೂರನೇ ಪ್ರಶ್ನೆ ನೋಡೋಣ. ಇದು ಕೂಡ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಅಂತಂದೇ ಹೇಳ್ಬೋದು. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ. ಭಾರತದ ಉಪರಾಷ್ಟ್ರಪತಿ ಯಾರು? ಎಪ್ಪತ್ನಾಲ್ಕನೇ ಪ್ರಶ್ನೆ ಆಪ್ಷನ್ ಎ ಜಗದೀಪ್ ದಕ್ ಏನು ದಂಡಕ್ ಧನ್ಖಡ್. ಎಸ್, ಇಲ್ಲಿ ಮತ್ತೆ ಏನಂದರೆ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಇದೆ. ಎಪ್ಪತ್ತೈದನೇ ಪ್ರಶ್ನೆ, ಇದರ ಸರಿಯಾದ ಉತ್ತರ ಆಪ್ಷನ್ ಎ ಪೂರ್ವ. ಎಪ್ಪತ್ತಾರನೇ ಪ್ರಶ್ನೆ, ಕೆಳಗಿನ ನಗರಗಳಲ್ಲಿ ಯಾವುದು ವಿಮಾನ ನಿಲ್ದಾಣವನ್ನು ಹೊಂದಿಲ್ಲ? Option C Hassan. ಮತ್ತೆ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಇದೆ. ಎಪ್ಪತ್ತೇಳನೇ ಪ್ರಶ್ನೆ, ಇದರ ಸರಿಯಾದ ಉತ್ತರ ಆಪ್ಷನ್ ಸಿ. ಮೆಂಟಲ್ ಎಬಿಲಿಟಿ ನೋಡಿ ತುಂಬ ಕ್ವಶನ್ಸ್ಗಳು ಬಂದಿವೆ ಈ ಸರಿ ಪಿ ಸಿ ಎಕ್ಸಾಮ್ನಲ್ಲಿ. ತೈಲ ಸಂಸ್ಕರಣಾಗಾರವು ಈ ಕೆಳಗಿನ ಯಾವ ನಗರದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳೂರು. ದೋಬಿಗಳು, ಕ್ಷೌರಿಗಳು ಕ್ಷೌರಿಕರು ಮತ್ತು ಚಮ್ಮಾರರು ಭಾರತದ ಆರ್ಥಿಕತೆಯ ಯಾವ ವಲಯದ ಅಡಿಯಲ್ಲಿ ಬರುತ್ತಾರೆ? ಸರಿಯಾದ ಉತ್ತರ ಬಿ ದ್ವಿತೀಯ ವಲಯ. ಎಂಬತ್ತನೇ ಪ್ರಶ್ನೆ, ಜೌಗು ಪ್ರದೇಶಗಳು ಮತ್ತು ಅವುಗಳಲ್ಲಿ ಇರುವಂತಹ ಜಿಲ್ಲೆಗಳನ್ನು ಪರಿಗಣಿಸಿ ಸರಿಯಾದದನ್ನು ಆರಿಸಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಘನಾಶಿನಿ.
ಇಲ್ಲಿ ಸ್ವಲ್ಪ ನೀವು ಏನು ಮಾಡಬೇಕಂದ್ರೆ ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಇಂಗ್ಲೀಷ್ ವರ್ಷನನ್ನು ನೋಡಿ. ಯಾಕಂತಂದ್ರೆ ಇಲ್ಲಿ ಸರಿಯಾದುದನ್ನು ಅಂತ ಕೇಳಿದ್ದಾರೆ, ಇಲ್ಲಿ ಇನ್ಕರೆಕ್ಟ್ ಅಂತಂದು ಇದೆ ನೋಡಿ. ಸರಿಯಾದುದಲ್ಲ, ತಪ್ಪಾದ ಹೇಳಿಕೆಯನ್ನು ಗುರುತಿಸಬೇಕಾಗತ್ತೆ. ಇಂಗ್ಲೀಷ್ ವರ್ಷನನ್ನು ನೋಡಿದರೆ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಕ್ವಶನ್ ಸ್ವಲ್ಪ ರಾಂಗ್ ಇದೆ ಅಂತಂದು ಹೇಳ್ಬೋದು. ಸರಿಯಾದುದನ್ನು ಅಂತ ಕೇಳಿದ್ದಾರೆ. ಓಕೆ, ನೋಡಿ ಇಲ್ಲಿ ಜಿಲ್ಲೆಯನ್ನು ಪರಿಗಣಿಸಿ ಸರಿಯಾದುದನ್ನು ಆರಿಸಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ನನಗೆ ಅದಕ್ಕೆ ಡೌಟ್ ಬಂತು, ಅದಕ್ಕೆ ಆಫ್ ಮಾಡಿ ಈ ಇಂಗ್ಲೀಷ್ ವರ್ಷನ್ ಕ್ವಶನ್ಸ್ ಕೂಡ ನೋಡಿದೆ. ಚೂಸ್ ಇನ್ ಇನ್ಕರೆಕ್ಟ್ ಒನ್ ಅಂತಂದು ಕೇಳಿದ್ದಾನೆ, ತಪ್ಪಾದ್ದು ಅಂತ ಕೇಳಿದ್ದಾರೆ. ತಪ್ಪಾದಂದರೆ ಅಘನಾಶಿನಿ ಗದಗ, ಇದು ಉತ್ತರ ಕನ್ನಡ ಜಿಲ್ಲೆ ಆಗಬೇಕು, ಬಟ್ ಇಲ್ಲಿ ಗದಗ ಅಂತ ಕೊಟ್ಟಿದ್ದಾರೆ. ಇನ್ನು ಬೋನಾಳ ಇದೆಲ್ಲಿ ಬರ್ತದೆ ಅಂದರೆ ಯಾದಗಿರಿ ಜಿಲ್ಲೆ ಕರೆಕ್ಟ್ ಆಗಿದೆ. ಹೆಗ್ಗೇರಿ ಕೂಡ ಹಾವೇರಿ, ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಇದು ಕೂಡ ಕರೆಕ್ಟ್ ಆಗಿದೆ. ಅಘನಾಶಿನಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ, ಬಟ್ ಇಲ್ಲಿ ಗದಗ ಅಂತ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಇದು ತಪ್ಪಾಗುತ್ತೆ. ಇಲ್ಲಿ ಸರಿಯಾದುದನ್ನು ಅಂತಂದು ಕ್ವಶನ್ ಆಗಿದೆ ಕನ್ನಡದಲ್ಲಿ, but it's wrong. English version ನೋಡಿ ಅಲ್ಲಿ ಕರೆಕ್ಟ್ ಕೊಟ್ಟಿದ್ದಾರೆ. ಚೂಸ್ the incorrect one ಅಂತಂದು ಕೊಟ್ಟಿದ್ದಾನೆ. ಅವಾಗ ನಿಮಗೆ ಕಂಪ್ಲೀಟ್ಲಿಯಾಗಿ ಉತ್ತರ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು. ಈ ರೀತಿಯಾಗಿರ್ತವು ಕ್ವಶನ್ಸ್ಗಳು. ತುಂಬ ಸ್ವಲ್ಪ ಪ್ರಿಂಟ್ ಮಾಡೋಲ್ಲಿ ಮಿಸ್ಟೇಕ್ಸ್, ಟೈಪಿಂಗ್ ಮಿಸ್ಟೇಕ್ಸ್ ಕೂಡ ಆಗಿ ಬಂದಿರ್ತವೆ, ನೆನ್ಪಿಟ್ಕೋಬೇಕು. ಇಂಗ್ಲೀಷ್ ವರ್ಷನ್ ನೋಡಿದರೆ ನಿಮಗೆ ಈಸಿಯಾಗಿ ಆನ್ಸರ್ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು. Yes, option C right answer ಆಗುತ್ತೆ ನೋಡಿ ಇದು. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಏಜೆನ್ಸಿಯು ರಸ್ತೆ ನಿರ್ಮಾಣದಲ್ಲಿ ಭಾಗಿಯಾಗಿಲ್ಲ ಅಂತಂದಿದೆ. ಆಪ್ಷನ್ ಡಿ, ಇದರಲ್ಲಿ ಯಾವುದೂ ಅಲ್ಲ. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ರಾಷ್ಟ್ರೀಯ ಜಲಮಾರ್ಗವಲ್ಲ ಅಂತಂದಿದೆ. ಆಪ್ಷನ್ ಡಿ ಇದು ಹೇಮಾವತಿ. ಆಂಗ್ ಸೂಕಿ ಯಾವ ದೇಶದ ಮಾಜಿ ನಾಯಕಿಯಾಗಿದ್ದರು? ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಮಯನ್ಮಾರ್. ಎಂಬತ್ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಮಭಾಜಕ್ಕೆ ಹತ್ತಿರದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಾಲ್ಡೀವ್ಸ್. ವಿಮಾನಗಳು ಸಾಮಾನ್ಯವಾಗಿ ಯಾವುದರಲ್ಲಿ ಅಥವಾ ಯಾವ ಗೋಳದಲ್ಲಿ ಪ್ರಯಾಣಿಸುತ್ತವೆ? Stratosphere, option B. ಮುಂದಿನ ಪ್ರಶ್ನೆ, ಡ್ಯಾಶ್ ಸರೋವರವು ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರವಾಗಿದೆ. ಆಪ್ಷನ್ ಸಿ ಚಿಲ್ಕ ಸರೋವರ. ಕೆಳಗಿನವುಗಳಲ್ಲಿ ಯಾವುದು ನೋಂದಾಯಿತ ಭೌಗೋಳಿಕ ಸೂಚಕ ಟ್ಯಾಗನ್ನು ಹೊಂದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಅಂದರೆ ಇವೆಲ್ಲವೂ ಕೂಡ ಪಡ್ಕೊಂಡವು ಅಂತಂದು. ಚನ್ನಪಟ್ಟಣದ ಆಟಿಕೆ ಬೊಂಬೆಗಳು ಕೂಡ ಆಲ್ರೆಡಿ ಜಿ ಐ ಟ್ಯಾಗ್ ಆಗಿದೆ. ಮೊಳಕಾಲ್ಮೂರು ಸೀರೆಗಳು ಕೂಡ ಜಿ ಐ ಟ್ಯಾಗ್ ಆಗಿದೆ. ಕರ್ನಾಟಕದ ಕಂಚಿನ ಸಾಮಾನುಗಳು ಕೂಡ ಜಿ ಐ ಟ್ಯಾಗನ್ನು ಹೊಂದಿದೆ. ಇದರಲ್ಲಿ ಯಾವುದೂ ಅಲ್ಲ, ಹೊಂದಿಲ್ಲ ಅಂತ ಕೇಳಿದರೆ ಯಾವುದೂ ಅಲ್ಲ, ಇವೆಲ್ಲವೂ ಕೂಡ ಹೌದು. ಎಸ್, ಏಯ್ಟಿ ಏಯ್ತ್ ಕ್ವಶನ್, ತಪ್ಪಾದದನ್ನು ಗುರುತಿಸಿ. ಆರ್ ಪ್ರಜ್ಞಾನಂದ ಚದುರಂಗ, Sakshi Malik fencing, Manasa Dhamne tennis, Lakshman Sen badminton. Yes, ಸರಿಯಾದ ಉತ್ತರ ಆಪ್ಷನ್ ಬಿ.
ಸರಿಯಾದದನ್ನು ಆರಿಸಿ. ಜನವರಿ ಹನ್ನೆರಡು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ, ಹದಿನೈದು ರಾಷ್ಟ್ರೀಯ ಯುವ ದಿನ, ರಾಷ್ಟ್ರೀಯ ಸೇನಾ ದಿನ ಜನವರಿ ಇಪ್ಪತ್ತ್ನಾಲ್ಕು, ಜನವರಿ ಮೂವತ್ತು ಹುತಾತ್ಮರ ದಿನ. ಸರಿಯಾದ ಉತ್ತರ ಆಪ್ಷನ್ ಎ ಇದು. ಎಂಬತ್ತೊಂಬತ್ತನೇ ಪ್ರಶ್ನೆ ಆಪ್ಷನ್ ಡಿ ಸರಿಯಾದದನ್ನು ಆಚರಿ ಇದ್ರಾಗ ಕಂಡುಹಿಡಿಬೇಕು. ಎಸ್ ಎಸ್ ರಾಷ್ಟ್ರೀಯ ಹೆಣ್ಣು ದಿನ ಜನವರಿ ಇಪ್ಪತ್ನಾಲ್ಕು ಇರುತ್ತೆ, ಇದು ಕೂಡ ರಾಂಗ್ ಇದೆ. ಯುವ ದಿನ ಜನವರಿ ಹನ್ನೆರಡು ಇರುತ್ತೆ, ಸೇನಾ ದಿನ ಅಂದರೆ ಅಲ್ವೇ ಅಲ್ಲ. ಎಸ್, ಸರಿಯಾದ ಉತ್ತರ ಆಪ್ಷನ್ ಡಿ ಜನವರಿ ಮೂವತ್ತು ಹುತಾತ್ಮ ದಿನ ಅಂತ ಹೇಳ್ತೇವೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಾನವ ಅಭಿವೃದ್ಧಿ ಸೂಚ್ಯಂಕದ ಅಂಶವಲ್ಲ ಅಂತ ಪ್ರಶ್ನೆ ಆಗಿದೆ. ಆಪ್ಷನ್ ಬಿ ಜ್ಞಾನ. ಸೌರವ್ಯೂಹದಲ್ಲಿ ಇತರೆ ಗ್ರಹಗಳಿಗೆ ಹೋಲಿಸಿದರೆ ಯಾವ ಗ್ರಹವು ಅದರ ಬದಿಯಲ್ಲಿ ತಿರುಗುತ್ತದೆ? Option C Uranus. ತಪ್ಪಾಗಿರುವುದನ್ನು ಗುರುತಿಸಿ. ಆಪ್ಷನ್ ಬಿ ನೋಡಿ, ಸಿ ಎ ಟಿ. ಸರಿಯಾದದನ್ನು ಆರಿಸಿ ಅಂತಂದಿದೆ. ತೊಂಬತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ತಾಳವಾದ್ಯಗಳು ಅಥವಾ ತಾಳಗಳು. ದ್ರಾವಿಡ, ನಾಗರ ಮತ್ತು ವೇಸರ ಇವೇನು ಅಂತ ಕೇಳಿದ್ದಾರೆ. ಈಸಿಯೆಸ್ಟ್ ಕ್ವಶನ್ ಅಂತಂದು ಹೇಳ್ಬೋದು. ದೇವಾಲಯದ ವಾಸ್ತುಶಿಲ್ಪ ಶೈಲಿ, ಆಪ್ಷನ್ ಎ. ಹಾಲ್ವಾ ಸಮಾರಂಭವು ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಬಿ ಹಣಕಾಸು ಸಚಿವಾಲಯ. ಸರಿಯಾದುದನ್ನು ಆರಿಸಿ. ನೈಂಟಿ ಸಿಕ್ಸ್ ಕ್ವಶನ್ಗೆ ಆಪ್ಷನ್ ಬಿ ಮಲಾಕಾ ಜಲಸಂಧಿ ಮಲೇಷಿಯಾ ಮತ್ತು ಇಂಡೋನೇಷ್ಯಾ. ನೋಡಿ, ಪಾಕ್ ಜಲಸಂಧಿ ಬೇರೆ ಬರುತ್ತೆ, ಜಿಬ್ರಾಲ್ಟರ್, ಹಾರ್ಮಜ್ ಇವೆಲ್ಲ ಕೇಳಿದ್ದಾರೆ, ಬಟ್ ಇವೆಲ್ಲ ತಪ್ಪಾಗಿದೆ. Option B right. ನಮ್ಮ ರಾಷ್ಟ್ರಧ್ವಜವು ಚಕ್ರದಲ್ಲಿ ಎಷ್ಟು ಚಕ್ರದ ಕೀಲುಗಳಿವೆ? ಇಪ್ಪತ್ನಾಲ್ಕು. ಹಿಪ್ಪೋಕ್ರೆಟಿಸ್ ಪ್ರಮಾಣ ಅಥವಾ ಶಪಥವು ಯಾವ ವೃತ್ತಿಗೆ ಸಂಬಂಧಿಸಿದೆ? ವೈದ್ಯ. ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳ್ತೇವೆ ಹಿಪ್ಪೋಕ್ರೆಟಿಸ್ರನ್ನ. Yes, ninety eighth question option B right answer. Ninety ninth, ಕೆಳಗಿನವುಗಳಲ್ಲಿ ಯಾವುದು ವ್ಯಾಪಾರದ ಸಾಮಾಜಿಕ ಜವಾಬ್ದಾರಿಗಳು? ಎಲ್ಲ ಹೌದ್ರಿ ಇವು. ಆರ್ಥಿಕ, ಕಾನೂನು, ನೈತಿಕ ಎಲ್ಲವೂ ಕೂಡ ಹೌದು. ಎಸ್, ಲಾಸ್ಟ್ ಕ್ವಶನ್, ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಆಪ್ಷನ್ ಎ ಅರಾವಳಿ ಪರ್ವತಗಳು ಅಂತ ಹೇಳ್ತೇವೆ. ಎಸ್, ಇವಿಷ್ಟು ಏನಂದರೆ ಇಂದು ನಡೆದಂತಹ non H K P C question ಪೇಪರ್ನ ಸಂಭವನೀಯ ಕೀ ಉತ್ತರಗಳು ಅಂತಂದು ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಕೂಡ ರೈಟ್ ಆನ್ಸರ್ಸ್ ಅಂತಂದು ಹೇಳ್ಬೋದು. ಆದರೂ ಕೂಡ ಫೈನಲ್ ಕೀ ಆನ್ಸರ್ ಬಂದಾಗಲೇ ಕೂಡ ಬಂದಾಗಲೇ ಇವೆಲ್ಲ ಕೀ ಉತ್ತರಗಳು ಫೈನಲ್ ಆಗ್ತವು ಅಂತಂದು ಹೇಳ್ತಾ, ಇವತ್ತೆಲ್ಲ ನೀವು ಕಾತ್ರದಲ್ಲಿ ಇರ್ತೀರಾ, ಎಷ್ಟು ಬಂದವು ಎಷ್ಟಿಲ್ಲ ಅಂತಂದು. ಸೊ ಅದಕ್ಕಾಗಿ ಮಾಡಿದೆ. ಜೊತೆಗೆ ನಿಮ್ಮ ಒಂದು ಸ್ಕೋರ್ಸ್ಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.